ಹೌದು ಧರ್ಮರಾಜ್, ಅದಕ್ಕೂ ಈ ಊರಿನ ಆ ಗರ್ಭ ಶ್ರೀಮಂತರಾದ ತಾವು ಸಂಶಯ ಬೀಜ ಹುಟ್ಟಂತಾಗಿದೆಯಲ್ಲ.
ಸಂಶಯ ಬೀಜ ಹೇಗೆ ಕಾಳ? ಯೌವನ ಕಾಳ, ಯೌವನ. ಮುಗಿಲು ಕಂಡ ನವಿಲಿನಂತೆ ಕುಣಿಯುತ್ತಿದೆ ಸುರ ಸುಂದರಿಯರ ತಾಳಕ್ಕೆ, ಚಿಮ್ಮುತ್ತಿದೆ ಚಂಗುಲಾಬಿಗಳ ಮೇಲೆ ಪ್ರೇಮದ ಕಾರಂಜಿ. ಆ ಹರಗಿಲಿಯು ಕಂಡಾಗಲಿಂದ ಅರೆಗಳಿಗೆ ಅಡಗಿಸಲಾಗದು ಈ ನನ್ನ ಮದ ತುಂಬಿದ ಯೌವನಗಳ ಯೌವನವ.
ಅಂದ ಹಾಗೆ ನಿಮ್ಮ ಮನಸ್ಸನ್ನ ಗುಲ್ಲೆಬ್ಬಿಸಿರೋ ಆ ನಲ್ಲೆ ಇರುವಳೇ ಈ ಊರಲ್ಲಿ?
ಹೌದು, ಯೌವನದ ಮದದಿಂದ ಯೌವನದ ಮದದಿಂದ ರತಿ ವಿಲಾಸದ ರಸ ಕೇಂದ್ರದ ಕಣ್ಣಾದ ಕಾಮಿನಿ ಆ ಬಡವರು ದಪ್ಪನ ಮಗಳ. ಆ ಬಾಲೆಗೆ ಓಲೆಯ ಮೂಲಕ ಮಾಲೆ ಹಾಕಲು ನಿನ್ನ ಹತ್ರ ಉಪಾಯವೇನಾದ್ರೂ ಇದೆಯಾ ಕಾಳ?
ಉಪಾಯ ಅಪಾಯವಿದ್ದಲ್ಲಿ ಉಪಾಯವೇಳಿ ಜಾಣ್ಮೆಯಿಂದ ದಾಟಿಸುವುದೇ ಈ ಸಿಪಾಯಿ ಖಾನ ಕೆಲಸ. ಧರ್ಮರಾಜ್, ಜೀವನದಲ್ಲಿ ಬಯಸಿದ್ದು ಬಂದರೆ ಬರಡಾದ ಭೂಮಿಗೆ ನೀರಿಸಿದಂತಾಗುತ್ತೆ. ಅಂತೂ ಆ ಮಾದರಿಯ ಜೊತೆ ತಾವು ರಾಗವಿಲಾಸದ ಜೀವನ ನಡೆಸಬೇಕೆಂದಿರುವಿರಿ.
ನಿಜವಾಗ್ಲೂ ಕಳ, ನಿಜವಾಗ್ಲೂ.
ಹಾಗಾದರೆ ಆ ಮಾಧುರಿ ಅದೃಷ್ಟವಂತೆ.
ಕಾರಣ
ಕಾರಣವೇನಿದೆ ಧರ್ಮರಾಜ್? ನಿನ್ನಂತ ಕುಬೇರನ ರಾಜ್ಯಕ್ಕೆ ಪಟ್ಟದ ರಾಣಿಯಾಗಿ ಬರುವಳಲ್ಲ, ಅದಕ್ಕೆ.
ಕಾಳ, ನನ್ನೆದೆಯಲ್ಲಿ ನುಡಿಯುತ್ತಿದೆ ಆ ಮಾಧುರ್ಯ ಮಧುರಗಾನ. ನಿನ್ನ ನಾದ
ನಿನ್ನ ಮಧುರಗನ ಆ ಮಾಧುರಿಯ ಮೇಲೆ ವಿರಳಿ ನಿನ್ನ ನಾದಾಮೃತಕ್ಕೆ ಮರಳಾಗಿ ಬರುವಳು ಆ ಬಾಲೆ ಧರ್ಮರಾಜ್, ಆ ಬಾಲೆ.
ಆ ಬಾಳೆಗೋಸ್ಕರ ಇಡೀ ನನ್ನ ಸಂಪತ್ತನ್ನೆಲ್ಲ ಬಿಟ್ಟು ಕೊಡುವೆ. ಕಣ್ಣಿಗೆ ಸುಂದರಿಯಾಗಿ, ಮನಕ್ಕೆ ಮಂಗಳಿಯಾಗಿ ಚೆಲ್ಲುವ ಬೆಳದಿಂಗಳು ಅಳುಪುಗಳೆರಡಾಗಿ ಬರಬೇಕು ನಾನು ಬಯಸಿದ ಆ ಬಾಲೆ.
Dharmaraj, first deserve and then deserve. ಅಂದ್ರೆ ನೀನು ಮೊದಲು ಯೋಗ್ಯತೆಯನ್ನು ಹೊಂದು, ಆಮೇಲೆ ಆ ಮಾಧುರಿಯ ಆಸೆಯನ್ನು ಪಡು.
ಓಕೆ.
ಯಾವುದರ ಹೆಗ್ಗತೆ ಕಾಳ, ಯಾವುದರ ಹೆಗ್ಗತೆ?
ಆ ಮಾಧುರಿಯ ಅಂತರಾಳದ ಲಡಿಗಿರಕೊಂಡಿರಬೇಕು ಈ ನಿನ್ನ ಮನಸ್ಸೆಂಬ ಮಲ್ಲಿಗೆಯ ಯೋಗ್ಯತೆ ಧರ್ಮರಾಜ್, ಮಲ್ಲಿಗೆಯ ಯೋಗ್ಯತೆ.
ಅಂದ್ರೆ ಅವಳಿಗೆ ನನ್ನ ಮೇಲೆ ಮನಸ್ಸಿರೋದಿಲ್ಲ ಕಾಳ.
ಯಾರಿಗೆ ಗೊತ್ತು? ಮೀನಿನ ಹೆಜ್ಜೆ ಹೆಣ್ಣಿನ ಮೇಲೆ ಆ ದೇವರಿಗೆ ಗೊತ್ತಿಲ್ಲ ಅಂದ ಹಾಗೆ ನಮ್ಮ ನಿಮ್ಮಂಥ ನರಮಾನವರಿಗೇನು ಗೊತ್ತು?
ಕಾಳ, ಈ ಸುತ್ತ ಹತ್ತ ಹಳ್ಳಿಗೆ ಮಲ್ಲರ ಮಲ್ಲ, ಎಲ್ಲವನ್ನು ಗೆಲ್ಲಬಲ್ಲ. ಈ ಧೀರನ ಆಸ್ತಿ ಅಂತಸ್ತನ್ನು ನೋಡಿಯಾದ್ರು ಆಸೆ ಪಡಲಾರೆ ಆ ಬಾಳೆ.
ಧರ್ಮ, ಪ್ರೀತಿಗೆ ಆಸ್ತಿ ಅಂತಸ್ತು ಮುಖ್ಯ ಅಲ್ಲ ಫ್ರೆಂಡ್, ಅದಕ್ಕೆ ನಿಜವಾದ ಸದ್ಗುಣವಿರಬೇಕು. ನೀನು ಆಸೆಪಟ್ಟ ಮೇಲೆ ಆ ಮಾಧುರಿ ಎಲ್ಲೇ ಇದ್ದರೂ ಕೂಡ ಅವಳನ್ನ ಅಡಗಿಕೊಂಡು ನಾನು ಕರೆ ತಂದೆ ನಿನಗೆ ಒಪ್ಪಿಸುತ್ತೇನೆ.
ಅಷ್ಟು ಮಾಡು ಕಾಳ, ನನ್ನ ಆಸೆಯ ಬಳ್ಳಿಗೆ ನೀರೆರಿಸುವ ಕಾರ್ಯ ನಿನ್ನದು ಕಾಳ, ನಿನ್ನದು.
ಹಾಗಾದರೆ ಹಿಂದೆ ರುದ್ರಪ್ಪನ ಮನೆಗೆ ಹೋಗಿ ನಿಮ್ಮ ಆ ಮಾಧುರಿಯ ಮದುವೆ ವಿಷಯ ಮಾತನಾಡೋಣವೇ?
ಖಂಡಿತ ಹೋಗ್ಲೇಬೇಕು ಕಾಳ.
ಹೋಗುವ ಮುನ್ನ ಏನಾದರೂ ಚಪಲ ಚನ್ನಿಗಳ ಚಂದದ ತಾರತವ್ಯೇನು ಸವಿದೂಟವೇನಾದರೂ?
ಅದಕ್ಕೊಂದೇ ದೇವಲೋಕದ ಬೋಂಡ್ರತ್ತಿದ್ದ ರಂಭ ಊರ್ವಶಿ ಮೇನಕೆಯರನ್ನು ಈ ಭೂಮಿಗೆ ಕರೆತಂದೆ. ಇದರಲ್ಲಿ ಯಾರು ಬೇಕಾದ್ರು ಮಾಧ್ಯಮ ಮಾಡ್ಕಳ, ಮಾಧ್ಯಮ.
ಆಗಲೇ.
ಹಸಿದು ಬಂದ, ಹಸಿದು ಬಂದ, ಹಸಿದು ಬಂದ ಆ ಹಕ್ಕಿಯ ರೆಕ್ಕೆಗಳನ್ನು ಕತ್ತರಿಸಿ ಸುಂದರ ಗಾಳಿಯಾಗಿ ಆ ಗಾಳಿಯೇ ಉಪ್ಪರೆಯಾದ ಆ ಹಕ್ಕಿಯನ್ನ ಕರೆತಂದಕ್ಕೆ ಕೋಟಿ ವಂದನೆಗಳು. ನಾನಿನ್ನು
ಕಾಣಲೆ ಸರಿ ಹೋಗಿ ಬಾ ಗಾಳ, ಸರಿ ಹೋಗಿ ಬಾ. ಮಾಧುರಿ, ನೀ ಮೆಚ್ಚದಿದ್ದರೆ ಹುಚ್ಚು ಹಿಡಿಯುತ್ತದೆ ಈ ರಸಿಕನಿಗೆ. ಎಂತ ಅರಸಿಕನಿಗೂ ಕೂಡ ಕಾಮದ ಮತ್ತೇರಿಸುವ ಆ ನಿನ್ನ ಸೌಂದರ್ಯ ಸಪ್ತ ವರ್ಣ ಮದನಕ್ಕೆ ಸರಿದ ಹೂ ಬಾಣದಂತೆ. ಅಂದೆ ನಿನ್ನ ಬೆರಗು ನುಡಿ ಮುಂದುವರೆದು ಮಾತನಾಡಿಸಲು ಪ್ರೇರೇಪಿಸುತ್ತದೆ ಕಾಮದಾಹ. ಈ ನನ್ನ ಹೃದಯಕ್ಕೆ ಎಚ್ಚರವನ್ನು ಅರಿತು ಈ ಕೆಚ್ಚದ ಗಂಡಿಗೆ ಒಪ್ಪಿಸು ನಿನ್ನ ಮನ. ಇಲ್ಲವಾದರೆ ನಿನ್ನಂತ ಪ್ರಾಯದ ಚೆಲುವಿನ ಬಾಳು ಮಾಡಬೇಕಲ್ಲ ಈ ಕಲಿಯುಗದ ಕಾಮುಕ.
ಓ ನಮಸ್ಕಾರ ಧರ್ಮ ಸಾವುಕಾರ್ಯ.
ಓ ರುದ್ರಪ್ಪ ಅವರು, ತಾವು ಖಂಡಿತ ನಿಮಗೆ ನೂರು ವರ್ಷ ಆಯಸ್ಸು. ನೆನೆದರೆ ಮನದಲ್ಲಿದ್ದೀರಿ. ತಾವು ಚಿಕ್ಕವರಾದ ನಮ್ಮನ್ನು ಬಹುವಚನ ಮಾತಾಡಿಸ ನನಗೆ ಕೋಪ ಬರ್ತದಪ್ಪ. ದಯವಿಟ್ಟು ನನ್ನನ್ನು ಧರ್ಮ ಎಂದರೆ ಕರೆದರೆ ಸಾಕು.
ಸಾವುಕಾರ್ರೆ, ವಯಸ್ಸಿನಲ್ಲಿ ಕಿರಿಯರಾದ ತಾವು ಶ್ರೀಮಂತಿಕೆಯಲ್ಲಿ ಕಿರಿಯರು, ಹಾಗೆ ಈ ಊರಿನ ಗಣ್ಯ ವ್ಯಕ್ತಿಗಳು ತಾವು.
ಎಂತ ಮಾತನಾಡಿದ್ರಿ ರುದ್ರಪ್ಪ, ಮೇಲು ಕೀಳು ಎಂಬ ಭಾವನೆ ನನ್ನಲ್ಲಿಲ್ಲ. ಶ್ರೀ ಗುರು ರುದ್ರೇಶ್ವರನ ಕರುಣೆಯಿಂದ ನಮ್ಮ ಮನದ ತಲಾಂತರವು ಶ್ರೀಮಂತಿಕೆಯಲ್ಲಿ ಬಂದಿದೆ. ನಾವು ಯಾರಿಗೂ ಕೆಟ್ಟದ್ದನ್ನು ಮಾಡಿದವರಲ್ಲ. ಹಾ ರುದ್ರಪ್ಪ, ಬಂದ ವಿಚಾರ
ಮಗಳ ಮದುವೆಗೆ ಸಾಲ ಬೇಡಲು ಬಂದಿರುವೆ, ಅದಕ್ಕೆ
ಅದಕ್ಕೇನಿದು ರುದ್ರಪ್ಪ, ಧಾರಾಳವಾಗಿ ತೆಗೆದುಕೊಂಡೋಗಿ. ಹಾ ರುದ್ರಪ್ಪ, ಹೊರಗೆಲ್ಲಾದ್ರೂ ನೋಡಿದರೆ ರುದ್ರಪ್ಪ?
ಇನ್ನು ಇಲ್ಲ ಸೌಕರ್ಯ, ಇನ್ನು ವರನ ಶೋಧನೆ ನಡೀತಾ ಇದೆ. ಈಗಿನ ಕಾಲದಲ್ಲಿ ವರದಕ್ಷಿಣೆ ಎನ್ನುವುದು ದಳ್ಳಾಳಿ ವ್ಯಾಪಾರದಂತಿದೆ. ಅದಕ್ಕಾಗಿ ವಯಸ್ಸಿಗೆ ಬಂದ ಮಗಳ ಮದುವೆ ಮಾಡುವುದೇ ಕಷ್ಟವಾಗಿದೆ.
ರುದ್ರಪ್ಪ, ನೀವು ತಪ್ಪು ತಿಳಿಯದೆ ಹೋದ್ರೆ ನಿಮ್ಮಲ್ಲಿ ನನ್ನ ಒಂದು ಮಾತು.
ಸೌಕರ್ಯ, ಅದೇನು ಧಾರಾಳವಾಗಿ ಹೇಳಿ ಸಾವುಕಾರ್ರೆ.
ನಿಮ್ಮ ಮಗಳು ಮಾಧುರಿ ಈ ನನ್ನ ಅರಮನೆಗೆ ಸೊಸೆಯಾಗಲು ನೀವು ಒಪ್ಪಿದರೆ ರುದ್ರಪ್ಪ?
ಏನು ಅಪಹಾಸ್ಯ ಮಾಡ್ತಾ ಇದ್ದೀರಾ ಸಾವುಕಾರ್ರೆ?
ನನ್ನಲ್ಲಿ ಅಪಹಾಸ್ಯಕ್ಕೆ ಆಸ್ಪದ ಇಲ್ಲ ರುದ್ರಪ್ಪ. ಎಲ್ಲವನ್ನು ಹೊರಟು ಕೇಳುತ್ತಿದ್ದರೆ ನಿಮಗೆ ಒಪ್ಪಿಗೆ?
ಒಪ್ಪಿಗೆ. ಅರಸರಾದ ತಾವೆಲ್ಲಿ, ದಾಸಿಯಾದ ನನ್ನ ಮಗಳೇ. ಸುಮ್ಮನೆ ಸುಳಿ ಇಡುವ ನೀರಿನೊಳಗೆ ನೂಕದಿರಿ ಈ ಬಡ ರುದ್ರಪ್ಪನನ್ನ.
ರುದ್ರಪ್ಪ, ನೀವು ತಪ್ಪು ತಿಳಿದ ರುದ್ರಪ್ಪ.
ಸಾವುಕಾರ್ರೆ,
ನಿಮ್ಮ ಮಗಳು ಮಾಧುರಿ ಈ ನಮ್ಮ ಅರಮನೆಗೆ ಸೊಸೆ ಸರಿ ಸೊಂದು ಸೊಸೆ ಎಂದು ನಾನು ಅಂದೇ ತೀರ್ಮಾನ ಮಾಡಿಬಿಟ್ಟಿದ್ದೇನೆ. ಈಗ ಈಗ ಕಾಲ ಕೂಡಿ ಬಂದಿದೆ ರುದ್ರಪ್ಪ, ದಯವಿಟ್ಟು ಕೂಡಿ ಬಂದಿದೆ ನೋಡಿ.
ಆ ರುದ್ರೇಶ್ವರನೇ ಭಾಗ್ಯದ ಬಾಗಿಲು ತೆರೆದಂತೆ ಕಾಣುತ್ತೆ. ನನಗೆ ಸಂಪೂರ್ಣ ಒಪ್ಪಿಗೆ ಇದೆ. ಆದರೆ ನನ್ನ ಮಗಳ ಮಾತೃ ಒಪ್ಪಿಗೆ ಇಲ್ಲದೆ ಈ ತೀರ್ಮಾನ ತೆಗೆದುಕೊಳ್ಳಲಾಗುವುದಿಲ್ಲ.
ಆ ತೀರ್ಮಾನ ತೆಗೆದುಕೊಂಡೇ ನನಗೆ ತಿಳಿಸಿ ಆ ಒಂದು ಸುವಾರ್ತೆಯನ್ನು ಆದಷ್ಟು ಬೇಗ ನಾನು ಕೇಳಬೇಕು. ಹಾ ಹಾ ರುದ್ರಪ್ಪ, ಎಷ್ಟು ಬೇಕೆಂದಲ್ಲ ಹಣ?
ಸಾವುಕಾರ್ರೆ, ಹಣದ ಅವಶ್ಯಕತೆ ಈಗೇಕೆ ಸಾವುಕಾರ್ರೆ? ನಾಳೆ ನನ್ನ ಮಗಳು ಒಪ್ಪಿದ ಮೇಲೆ ಕೊಡುವರಂತೆ ಸಾಲವಾಗಿ.
ನಮ್ಮ ನಿಮ್ಮ ನಡುವೆ ಸಾಲದ ವಿಷಯ ಬೀಟ ಹೇಗೆ ರುದ್ರಪ್ಪ? ಎಲ್ಲ ಖರ್ಚು ನಾನೇ ಮಾಡಿ ಅದ್ದೂರಿಯಾಗಿ ಮದುವೆ ಮಾಡಿಕೊಳ್ಳಿ ರುದ್ರಪ್ಪ, ಅದ್ದೂರಿಯಾಗಿ ಮದುವೆ ಮಾಡಿಕೊಳ್ಳುವೆ. ತಾವು ನಿಶ್ಚಿಂತೆಯಾಗಿರಬಹುದು ರುದ್ರಪ್ಪ, ನಿಶ್ಚಿಂತೆಯಾಗಿರಬಹುದು.
ಸರಿ ಸಾವುಕಾರ್ರೆ, ನೀವ್ ಹೇಳ್ದಾಗ್ಲಿ ನಾನಿನ್ನ ಬರ.
ಹಾ ಸರಿ, ಹೋಗಿ ಬನ್ನಿ ರುದ್ರಪ್ಪ. ಯೌವನದ ಮದದಿಂದ ರಂಜು ರಂಜಿಸುತ್ತಿರುವ ರಸಗುಳ್ಳೆಯನ್ನೇ ಬಾ, ಈ ಸುರಪತಿಯ ಸುರಸುಂದರಿಯಾಗಿ ಆಗಿ ನಿನಗಾಗಿ ಆಕಾಶದತ್ತ ಕೋಟೆಯನ್ನೇ ಕಟ್ಟಲಿ. ಆ ಕೋಟೆಯನ್ನೇ ಭೇದಿಸಿ ಬರುವ ಚಲರಂಕನ ಮರಣ ಮರಳಿಯಾಗಿ ಬಂದರೆ ಸರಿ, ಇಲ್ಲವಾದರೆ ನಿನ್ನ ಬಾಳ ನಾಟಕ ನಿನ್ನ ಬಾಳ ನಾಟಕ ರಂಗದಲ್ಲಿ ನಾನಂತೂ ನಾಯಕನಾಗಿ ಬರಲಾರೆ, ದುರಂತ ನಾಯಕನಾಗಿ ಬರುತ್ತೆ.
ವಾವ್, ಏನು ಸುಂದರವಾಗಿದೆ ನಮ್ಮ ಕನ್ನಡ ನಾಡು. ಇಲ್ಲಿ ನಾನೇನಾದ್ರೂ ಒಂದು ಸಿನಿಮಾ ತೆಗೆದ್ರೆ ಹಂಡ್ರೆಡ್ ಡೇಸ್ ಯಾಕೆ ಟೂ ಹಂಡ್ರೆಡ್ ಡೇಸ್ ಓಡುತ್ತೆ. ಹೌದ್ರಿ, ನನ್ನ cinema two hundred days guarantee. ಹೌದಲ್ಲ, ನನ್ನ ಸಿನಿಮಾಕ್ಕೆ ಒಂದು ಹೀರೋಯಿನ್ ಬೇಕಾಗುತ್ತಲ್ಲ, ಹೇಗೆ ಮಾಡೋಣ? ಓ, ಅಲ್ಲಿ ಯಾವ್ದೋ ಒಂದು ಹಳ್ಳಿ ಕಾಣುತ್ತ, ಅಲ್ಲಿ ಯಾವ್ದೋ ಆಗ್ಬೇಕಂತ, ಅಲ್ಲಿ ಯಾವ್ದಾರ ಒಂದು ಹುಡಿ ಸಿಕ್ಕರೆ ತಕೊಂಬಂದ ಮಾಡ್ಕೊಂಡ್ರ ಆಯ್ತ್ ಬಿಡ್ರಿ. ಈಗ ಸುಂದರವಾದ ನಾಡನ್ನು ನನ್ನ ಕ್ಯಾಮ್ರಾ ಸೆರೆ ಹಿಡಿಯೋಣ. ಏನ್ರಿ ಕಾಣುತ್ತೆ? ಇಲ್ಲೇನೆ ಕಾಣಲ್ಲ. ಅಯ್ಯ ಅಯ್ಯ, ಇಲ್ಲಿ ಕಾಣುತ್ತೆ, ಅಲ್ಲಿ ಕಾಣುವಲ್ದು, ಅಲ್ಲಿ ಕಾಣುತ್ತೆ, ಇಲ್ಲಿ ಕಾಣುವಲ್ದು. ಹೇಗೆ ಮಾಡಿದ್ರೆ ಹೇಗ? ಓ ಇಲ್ಲೇ ಐತೆ. ಅಯ್ಯೋ ಮಾರಾಯ, ಮುಂದಲ್ ಬಿಟ್ಟು ಹಿಂದೆ ನೋಡ್ತದೆ ನೋಡು, ತಾಳ್ಮೆ ಮಾಡ್ತಿ. ಏನಿಲ್ಲ, ಇಲ್ಲೇ ಐತಲ್ಲ ಅಲ್ರಿ. ಒಂದ್ ಯಾವ್ದೋ ಒಂದು ಗೋಡೆ ಐತಿ, ನೋಡಿದ್ರ ನೀವು? ನೋಡ್ಲಿಲ್ವಾ? ಅಯ್ಯೋ ನಿನ್ನ ಹಣ ಇನ್ನ ಏನ್ರಿ ಅದು ಬಾಡೆ ಟೀಚೆ ನೋಡ ನಡಿ. ಓ, ಇಲ್ಲಿ ಯಾವ್ದೋ ಒಂದು ಗಾಡಿ ನಿಂತ್ಕೊಂಡೈತಿ ಇಲ್ಲಿ.
ರೇ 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 ನಿಮ್ ನಿಮ್ಗೇನ ಫೋನ್ ಕೊಡ್ಬೇಕಾ?
ಬಾಡಿನೇ ಅಲ್ಲ ಇದು,
ಏನ್ ಮತ್
ಬಾಡಿನೇ ಅಲ್ಲ ಇದು, ಗಾಡೆ ಗಾಡೆ ಅಲ್ರಿ. ನಿಂಗೇನು ಬಾಡಿನ ಇಲ್ಲ ಗಾಡೆನ ನಡಾರತ್ಯಾಗ ಬರೈತಿಯಲ್ಲ ಕಾನೂನು ನೀನು
ಏ ಮೂದೇವಿ, ಹಳೆ ಮೂದೇವಿ, ನೀನೇ ಬಂದು ಬೇಕಂತ ಮತ್ತೆ ನನಗೆ ಜೋರ್ ಮಾಡ್ತೀರ?
ಅಲ್ರಿ. ಬೇಕಂತ ಯಾಕೆ ನಂಜುಂಡೆ ಕಲ್ಯಾಣದಾಗಿರೋ ಮಾಲಸ್ರಂತ ತಿಳಿದ್ರೇನು?
ಇಲ್ಲ ಅವ್ರವ್ವ,
ಇಲ್ಲ ಕಾಮಿಡಿ ಆಕ್ಟರ್ ಉಮಾಶ್ರೀ ಅಂತ ಮಾಡಿಯಾ?
ಇಲ್ಲ ಅಜ್ಜಿ. ಹ್ಮ್ ಅಜ್ಜಿ.
ಅಯ್ಯೋ ಅಯ್ಯೋ ಅಯ್ಯೋ, ಅದು ಅಣ್ಣ ಬಿಡಿದ್ ಬೇಡ, ಕಾಯದ್ದೆ ಕಾಯ
ಏನ್ ಅಯ್ಯೋ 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 ಅಯ್ಯೋ, ಏನ್ ಕಾಯಬೇಕು ಹಂಗಾರೆ? ನಾನೇ ನಿಮ್ಗೆ ಬೇಕಂದ್ರೆ ಬಂದು ಅದನ್ನೇನ್ರಿ? ಆ
ನಾವೇ ಬೇಕಂತ ಬಂದು ಅದೇನ್ರಿ?
ಇಲ್ ಬಿಡ್ರಿ, ನಮಗೆ ಬೇಕಂತ ಮನೆಗ್ ತಿಂದಿದ್ದು ಹೆಚ್ಚಾಗಿ ಬಂದ್ ನಿಮ್ಗೆ ಆದೀವಿ.
ಅಲ್ರಿ, ಬೇಕಂತ ಬಂದ ಆದಿತ್ತಲ್ಲ, ಇದೇನು ನಿಮ್ಮಪ್ಪ ರೋಡ್ ಅಂತ ಹತ್ತಿರಿ ಏನು?
ಹಾ ಹ್ಮ್ ಏನು ನಿಮ್ಮಪ್ಪನ್ ರೋಡ್ ಮತ್ತೆ ಆರ್ದ ಇಲ್ಲ ನಿಮ್ಮಪ್ಪಂದ.
ಎಲ್ಲ ನಿಮ್ಮ ಅಪ್ಪನ್ ಹೀಗೆ
ಈಗೇನು ನಿಂದೇನು ನಿಂದೇನು
ಮುಂದದೇನು ಮುಂದದೇನು
ಮುಂದದೇನು ಮುಂದಿನದೇನು ಮುಂದೇನು ಅಂತೆಲ್ಲಪ್ಪ. ನೀನು ಬಾರಿ ದಿಲ್ದಾರ ಏನ್ ನೀನು? ಆ ಏನ್ ಬೆಲ್ರಿ, ಏನ್ ಬಾರಿ ದಿಲ್ದಾರ್ ಮಾತಾಡ್ದಂಗ ಮಾತಾಡಕತ್ತಿಯಲ್ಲ.
ಅಲ್ರಿ ಅಲ್ರಿ,
ಹೋಗ್ಲಿ ಬಿಡ. ಅಂದಂಗ ನಿನ್ ಹೆಸರೇನ? ಆ
ಹಂಗ್ ಬರ್ರಿ ಮತ್ತೆ ದಾರಿಗೆ
ಮತ್ತೇನ್ ಸೊಟ್ಟ ಬಟ್ಟ ಬಂದ್ವಿ ನಾವೇನಾರ?
ನೋಡ್ರಿ, ನಮಗೆ ಮೊದಲೇ ಅಭ್ಯಾಸ ಇಲ್ಲ,
ಏನ್ರಿ ಯಾಕ ನಿಮ್ ಸೊಂಟ ಇಲ್ಲೇನು?
ನಮಗೆ ಮೊದಲೇ ಅಭ್ಯಾಸ ಇಲ್ಲ.
ಏನ್ ಹೇಳ ಅಭ್ಯಾಸ ಇಲ್ಲ?
ಹೆಸರು
ಹೆಸರು ಹೇಳ ಅಭ್ಯಾಸ ಇಲ್ಲೇನು?
ಇಲ್ವರೇ?
ಅಯ್ಯಯ್ಯ, ಮಾವ ಮುಖದ ಮೇಲೆ ನೋಡಿದ್ರೆ ಮಾರ ಮೀಸಿ ಬಂದವ ಹೆಸರು ಕೆಸರು ನಾಚ್ಕೊಂತಲ್ಲ ನೀನು. ಮೂದೇವಿ, ಹಳೆ ಮೂದೇವಿ.
ನೋಡ್ರಿ, ಈಗ ಕಾಲ ಬದಲಾಗೈತೆ, ಗೊತ್ತಿಲ್ವೇ ನಿಮಗೆ?
ಹೇಳ್ರಿ
ನೋಡ್ರಿ, ಗಂಡಸರು ಬಟ್ಟೆನ ಪ್ಯಾಂಟು ಟೀ ಶರ್ಟ್ ನಿಮ್ಮಂತ ಹೆಂಗ್ ಸುಡ್ತಿಲ್ವ ಈಗ?
ಹೇಳ್ರಿ. ಹಾ, ಅದು ಕಾಮನ್, ಅದ್ರಾಗೇನೈತೆ?
ಅದೇ ಗಂಡಸರು ಮಾಡೋ ಕೆಲಸನ
ಹೆಂಗಸ್ರು ಮಾಡ್ತಾರ ಆಟಯ.
ಹಂಗಲ್ಲ, ಚಿಟಿಕೆ ತಗೊಂಡು ಕಸ ಕಸ ಅಂತ ಕಡೆಯಲ್ಲ ನೀವು.
ಏನ?
ಚಿಟಿಕೆ ತಗೊಂಡು ಗದ್ದೆಯಲ್ಲ ಕಸ ಕಸ ಅಂತ ಕಡೆಯಲ್ಲ ನೀವು.
ಹಾ, ನಾವೇ ಕಡಿಯಕ್, ನೀವ್ ಅದ್ರಲ್ಲ ಕಸ ಕಸ ಅಂತ ಕಡಿಯಕ.
ಅದಕ್ಕೆ ರೀ
ನೀವು ಕಡಿಬೇಕು, ನಾವು ಕಡಿಯೋದ್ ನೋಡ್ಬೇಕು ಆಟಯ.
ಮೊದಲು ನಿಮ್ಮಂತ ಹೆಂಗಸರ ಹತ್ರ ನಾಚಿಕೆ, ಈಗ ನಮ್ಮಂತ ಗಂಡಸರ ಹತ್ರ ಸರಿಗೆ ಬಿಡತ್ರಿ.
ಹಾ,
ಅದಕ್ಕ ಅದಕ್ಕ.
ಅದಕ್ಕ ಮುಂದೆ.